ನಮಸ್ತೆ ಸ್ನೇಹಿತರೆ, ನಮಸ್ತೆ ವಿದ್ಯಾರ್ಥಿಗಳೇ. Nagaraj education channelಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕವಿಗಳ ಪ್ರಮುಖ ಸಾಲುಗಳು ಈ ವಿಷಯದ ಕುರಿತಾದಂತಹ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ತಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ಅದಕ್ಕೂ ಮುನ್ನ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಕವಿಗಳ ಪ್ರಮುಖ ಸಾಲುಗಳು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಹುಯಿಲಗೋಳ ನಾರಾಯಣರಾವ್. ಜಯ ಹೇ ಕರ್ನಾಟಕ ಮಾತೆ, ಕುವೆಂಪು. ಗೆಳೆಯ ಕನ್ನಡಿಗರೇ ಸ್ವಾಗತವು ನಿಮಗೆ, ತೀನಂ ಶ್ರೀಕಂಠಯ್ಯ. ಏಳು ಶೂರರ ಖಣಿ ಏಳು ಶೂರರ ರಾಣಿ, ಅಂಬಿಕಾತನಯ ದತ್ತ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕುವೆಂಪು. ಹಚ್ಚೇವು ಕನ್ನಡದ ದೀಪ, ಡಿ ಎಸ್ ಕರ್ಕಿ. ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಕಾವ್ಯಾನಂದ. ಬಾರಿಸು ಕನ್ನಡ ಡಿಂಡಿಮವ, ಕುವೆಂಪು. ಯಾವ ಮೋಹನ ಮುರಳಿಕರ ದೂರ ತೀರಕ್ಕೆ ನಿನ್ನನು, ಗೋಪಾಲಕೃಷ್ಣ ಅಡಿಗ. ಸರ್ವರಿಗೆ ಸಮಬಾಳು ಸರ್ವರಿಗೆ ಸಮಪಾಲು, ಕುವೆಂಪು. ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ದ ರಾ ಬೇಂದ್ರೆ. ಓ ನನ್ನ ಚೇತನ ಆಗು ನೀ ಅನಿಕೇತನ, ಕುವೆಂಪು. ಕೋಳಿಕೆ ರಂಗನ, ಟಿ ಪಿ ಕೈಲಾಸಂ. ಬೇಡಲು ಬಂದಿಹನು ಕನ್ನಡದ ದಾಸಯ್ಯ, ಶಾಂತಕವಿ. ತಾಯಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಎಂ ಗೋವಿಂದ ಪೈ. ದೀಪವು ನಿನ್ನದೇ ಗಾಳಿಯು ನಿನ್ನದೇ, ಕೆ ಎಸ್ ನಿಸಾರ್ ಅಹಮದ್. ಮನುಷ್ಯ ಜಾತಿ ತಾನೊಂದೇ ವಲಂ, ಪಂಪ. ಜಯ ಹೇ ಕರ್ನಾಟಕ ಮಾತೆ, ಕುವೆಂಪು. ಸಿರಿಗನ್ನಡಂ ಗೆಲ್ಗೆ ಹಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಗೆಲ್ಗೆ ಬಾಳ್ಗೆ ಕನ್ನಡದ ತಾಯಿ ಗೆಲ್ಗೆ ಬಾಳ್ಗೆ, ಬಿ ಎಂ ಶ್ರೀಕಂಠಯ್ಯ. ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ, ಕುವೆಂಪು. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆರೆ ಬಳುಕಿನಲ್ಲಿ, ನಿಸಾರ್ ಅಹಮದ್. ವಿದ್ಯಾರ್ಥಿಗಳೇ, ಸ್ನೇಹಿತರೆ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.